ಅಷ್ಟರಲ್ಲೇ ಜಿಗಣೆ ಸೈನ್ಯವೊಂದು ರಣರಂಗದಲ್ಲಿ ಯುದ್ಧ ಸಾರಿ ರಕ್ತ ಹೀರಿಯಾಗಿತ್ತು. ಕೊನೆಗೂ ಏಳು ಜನ ಹೋಗ್ಬೇಕು ಅಂತ ಹೊರಟಿದ್ದ ಜಾಗಕ್ಕೆ ಬರೀ ನಾಲ್ಕು ಜನ ಹೊರಟಿದ್ವು. ಬೆಳ್ಳಂಬೆಳಗ್ಗೆ ಹಿಮದ ರಾಶಿ ರಸ್ತೆ ಮೇಲೆ ಹೊದ್ದು ಮಲಗಿತ್ತು. ನಮ್ಮ ಪ್ರಯಾಣ Kolikamale ಬೆಟ್ಟದ ಕಡೆಗೆ ಸಾಗಿತ್ತು. Sullia ಯಿಂದ ಹದಿನೈದು ಕಿಲೋಮೀಟರ್ ದಾಟಿ ಪೆರಜ ಗ್ರಾಮಕ್ಕೆ ಸೇರಿತ್ತು ಈ ಜಾಗ. Kolikamale, Kolikallumale, ಕುಕ್ಕುಟ ಶಿಖರ ಇಷ್ಟೆಲ್ಲ ಹೆಸರಿಂದ ಆ ಜಾಗವನ್ನ ಗುರುತಿಸ್ತಾ ಇದ್ರು. ಸದ್ಯ ಅಲ್ಲಿಗೆ ಚಾರಣ ಮಾಡಬೇಕಾದ್ರೆ ಗ್ರಾಮ ಪಂಚಾಯತ್ನ ಒಪ್ಪಿಗೆ ಪತ್ರದ ಜೊತೆ ಮುಂದೆ ಹೋಗ್ಬೇಕಾಗಿತ್ತು. ಹೋಗ್ತಾ ಇದ್ದ ದಾರಿ ಮೊದಮೊದಲು ಚಂದ ಅನ್ಸಿದ್ರು ಮಧ್ಯ ದಾರಿ ಅಷ್ಟರಲ್ಲೇ ಬೈಕ್ ಅಡ್ಡ ಹಾಕಿಕೊಂಡು ಉಸಿರು ಕಟ್ಟಿ ಓಡಿಕೊಂಡು ಹಾಲಿನ ನೊರೆ ತರ ಕಾಣ್ತಾ ಇದ್ದ ಮೋಡ ಹೊದ್ದ ಬೆಟ್ಟವನ್ನ ನೋಡಿಕೊಂಡು ಹರಸಾಹಸ ಬಂದು ನಮ್ಮ ಚಾರಣದ ಪ್ರಾರಂಭ ಹಂತಕ್ಕೆ ತಲುಪಿದ್ವು. ಎಲ್ಲ ಸರಿ, ನಾವು ನಮ್ಮ ಸಂದೀಪನಿಗೆ ದಾರಿ ಗೊತ್ತುಂಟು ಅಂತ ಅವನನ್ನು ಮುಂದೆ ಕಳಿಸಿ ನಾವು ಹಿಂದೆಯಿಂದ ಹೋಗಿದ್ವು. ಆದ್ರೆ ಆ ಅಸಾಮಿ ಶುರುವಲ್ಲೇ ಯಾವುದೋ ರಬ್ಬರ್ ಕೂಪೊಳಗೆ ಕರ್ಕೊಂಡು ಹೋಗಿ ನಿಲ್ಸಿದ್ದ.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ದಾರಿ ಮಾಡಿ ಕೊಡ್ಬೇಕು.
ಅಲ್ಲಿಂದ ವಾಪಸ್ ತಿರುಗಿ ಅಂದಾಜಿಗೆ ಒಂದು ದಾರಿ ಹತ್ತಿದ್ವು. ಹಾಗೋ ಹೀಗೋ ಮುಂದೆ ಹೋದಾಗ ಇದು ಬೆಟ್ಟದ ಸರಿ ದಾರಿ ಅಂತ ಖಚಿತ ಆಗಿತ್ತು. ನಾವು ಗಾಡಿ ಇಟ್ಟಲ್ಲಿಂದ ಬೆಟ್ಟಕ್ಕೆ ಎರಡರಿಂದ ಮೂರು ಕಿಲೋಮೀಟರ್ ಇರ್ಬೋದು ಅಷ್ಟೇ. ಆದ್ರೆ ಬೆಟ್ಟದ ಮೊದಲ ಹಂತ ಕಾಡು ದಾರಿಯಾಗಿ ಹೋಗ್ಬೇಕಿತ್ತು. ಕಿರಿದಾದ ಕಾಲುದಾರಿ, ಹಚ್ಚ ಹಸುರಾದ ಚಪ್ಪರ, ದೈತ್ಯ ಮರಗಳು, ಮರದ ಆಧಾರದೊಂದಿಗೆ ತನ್ನ ಸ್ವಾಧೀನ ಕಟ್ಟಿಕೊಂಡ ಬಳ್ಳಿ, ಪ್ರಾಣಿಗಳ ಹೆಜ್ಜೆ ಗುರುತು, ಇದೆಲ್ಲ ನೋಡಿಕೊಂಡು ಮುಂದೆ ಹೋಗುವಷ್ಟರಲ್ಲಿ ಸೂರ್ಯಕಿರಣ ಮೆಲ್ಲಗೆ ಕಾಡು ಪ್ರವೇಶ ಮಾಡಿದ್ದಾಗಿತ್ತು. ಆ ಹೊತ್ತಿಗಾಗ್ಲೇ ನಾವು ಕೂಡ ಏದುಸಿರು ತೆಕ್ಕೊಂಡು ಬೆವರು ಉಜ್ಜಿಕೊಂಡು ಕಾಡು ದಾರಿಯಿಂದ ಬೆಟ್ಟದ ಕಡೆ ತಲುಪಿದ್ದು. ಅಷ್ಟರಲ್ಲೇ ಜಿಗಣೆ ಸೈನ್ಯವೊಂದು ರಣರಂಗದಲ್ಲಿ ಯುದ್ಧ ಸಾರಿ ರಕ್ತ ಹೀರಿಯಾಗಿತ್ತು. ಒಂದು ಗಂಟೆಯಿಂದ ಶುರು ಮಾಡಿದ್ದ ಚಾರಣ ಮೇಲೆ ಬಂದು ಕೂತಾಗ ನಿಜವಾಗ್ಲೂ ಅಷ್ಟೊತ್ತಿಂದ ಆಗಿದ್ದ ಸುಸ್ತು ಎಲ್ಲ ಮರ್ತೋಗಿತ್ತು. ಹಾಲು ಉಕ್ಕಿದ ಹಾಗೆ ಕಾಣ್ತಾ ಇದ್ದ ಬೆಟ್ಟದ ಮೇಲಿನ ಆ ಮೋಡಗಳು, ಅಲ್ಲಿ ಬೀಸ್ತಾ ಇದ್ದ ತಂಪಾದ ಗಾಳಿ ಒಂದು ಸಲ ನಮ್ಮ ಯಾಂತ್ರಿಕ ಬದುಕನ್ನು ಬದಿಗಿಟ್ಟು ನೆಮ್ಮದಿಯ ಅರ್ಥ ತಿಳಿಸಿಕೊಟ್ಟಿತ್ತು. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಹೇಳಿದ ಹಾಗೆ ಪ್ರಕೃತಿ ನಮ್ಮ ಬದುಕಿನ ಭಾಗವಲ್ಲ, ನಾವು ಪ್ರಕೃತಿಯ ಒಂದು ಭಾಗ ಅನ್ನುವ ಮಾತು ಆ ಕ್ಷಣ ಮತ್ತೆ ಮತ್ತೆ ಕಿವಿಯಲ್ಲಿ ಗುನುಗುವಂತೆ ಮಾಡಿತ್ತು. ಗಂಟೆಗಳ ಕಾಲ ಅಲ್ಲಿ ಸಮಯ ಕಳೆದು ಮತ್ತೆ ಮನಸ್ಸಿಲ್ಲದ ಮನಸ್ಸಲ್ಲಿ ವಾಪಸ್ ಕೆಳಗೆ ಇಳಿಯುವ ದಾರಿಗೆ ಮುಖ ಮಾಡಿದ್ವು. ನಿಜ, ಆ ದಿನ ಪ್ರಕೃತಿಯ ಮಡಿಲಲ್ಲಿ ಮಗುವಿನ ಹಾಗೆ ಆಗಿತ್ತು.